ಮಾಡಿದ್ದಾರೆ ಸಮರ್ಥನೆ ಈಗ ಏನೋ ಅವರು ಆರೋಪ ಮಾಡಿದ್ದಾರೆ ರವಿಕುಮಾರ್ ಅನ್ನೋರು ಅವರು ಗೌರವಾಧ್ಯಕ್ಷರಾಗಿ ನಾವು ರಾಜ್ಯಸಭೆಯಲ್ಲಿ ಒಂದು ನಾವು ಅದು ಏನು ಎಲೆಕ್ಟೆಡ್ ಬಾಡಿ ಡೈರೆಕ್ಟರ್ ಆದ್ಮೇಲೆ ಅವ್ರನ್ನ ನಾವು ನಾಮಿನೇಟೆಡ್ ಮಾಡ್ಕೊಂಡಿದ್ವಿ ಗೌರವಾಧ್ಯಕ್ಷರಾಗಿ ಗೌರವವಾಗಿ ನಡ್ಕೊಳ್ಳಿ ಹೇಳಿ ಹೇಳಿದ್ವಿ ಆ ಗೌರವಾಗಿ ನಡ್ಕೊಂಡೇ ಇರೋದು ಅದು ನಾನು ಈಗ ನಾನು ಮಾತಾಡೋಕ್ಕೆ ಸರಿ ಸಮ ಸರಿಯಾದ ಸಮಯ ಅಲ್ಲ ಅವ್ರು ಗೌರವಾಗಿ ನಡ್ಕೊಂಡ್ರೋ ಇಲ್ಲ ಅನ್ನೋದು ಹೆಣ್ಮಕ್ಳು ಹೇಳ್ತಾರೆ ಏನು ಆರೋಪ ಮಾಡಿದ್ದಾರೆ ಹೆಣ್ಮಕ್ಳು ಸರಿಯಾಗಿ ನೆಡ್ಸ್ಕೊಳ್ಳಲ್ಲ ಇವತ್ತು ತುಂಬ ಇದು ಮಾಡ್ತಾರೆ ಅಂತ ಹೆಣ್ಮಕ್ಳು ಯಾವ ಹೆಣ್ಮಕ್ಳು ಸರಿಯಾಗಿ ನೆಡ್ಸ್ಕೊಳ್ಳೋಲ್ಲ ಅಂತ ನಮ್ಮಲ್ಲಿ ಮೂ ನಾಲ್ಕು ಜನ ಹೆಣ್ಮಕ್ಳು ಇದ್ದಾರೆ ಡೈರೆಕ್ಟರು ಅದರಲ್ಲಿ ಒಬ್ಬರು ಒಬ್ಬರು ತೆಗೆದುಬಿಟ್ಟಿದ್ವಿ ಯಾರು ಶಿವಜಾತ ಮಯೂರಿ ಅನ್ನೋರು ಅವರು ಮೂರು ಮೀಟಿಂಗ್ ಬರಲಿಲ್ಲ ಅವರು ಅದು ತರದ್ದಾಗಿದೆ ಅವ್ರು ತೆಗೆದುಬಿಟ್ಟಿದ್ವಿ ಅವರು ಅವರು ಬಿಟ್ಬಿಟ್ರೆ ಮೂರು ಜನ ಇದ್ದಾರೆ ಅವರಾದ್ರೂ ಅವರು ಪ್ರೆಸ್ಬಿಟ್ಟು ಮಂಗಳವಾರ ನಾವು ನಿಮಗೆ ಕರೀತೀವಿ ಅವರಲ್ಲಿ ಅವ್ರಿಗೆ ಹೆಣ್ಮಕ್ಳಿಗೆ ಸ್ಟೇಟ್ಮೆಂಟ್ ಕೊಡ್ತಾರೆ ಅದ್ರ ಬಗ್ಗೆ ನಾವೇನು ಮಾತಾಡಬೇಕು ಏನಾಗಿದೆ ಈ ಗೌರವಾಧ್ಯಕ್ಷರು ಏನು ರವಿಕುಮಾರ್ ಅವರು ಅವರು ಏ ಅವ್ರನ್ನ ಯಾರು ತೆಗೆದಿದ್ದೀರಿ ಅನ್ನೋದು ಆರೋಪ ಮಾಡ್ತಾರೆ ತನ್ನ ತಾನಾಗೆ ನಮ್ಮ ಅಧಿಕಾರ ಬಳಸ್ಕೊಂಡು ತೆಗಿತಾರೆ ಅನ್ನೋದು ಅದೆಲ್ಲ ಸುಳ್ಳು ಸುಳ್ಳು ಆರೋಪ ಅದಕ್ಕೆ ದಾಖಲೆ ಇದೆ ನಮ್ಮ ರಾಜ್ಯ ಸಂಘದ ಬೈಲಾ ಪ್ರಕಾರ ಮೂರು ಮೀಟಿಂಗ್ ಬರದೇ ಇರೋದ್ರಿಂದ ಅವ್ರನ್ನ ತನ್ನ ತಾನಾಗಿ ತೆಗೆದಿದ್ದೀವಿ ಅವರು ರದ್ದಾಗಿದ್ದಾರೆ ಅವ್ರಿಗೆ ಇಲ್ಲಿ ಅವ್ರಿಗೆ ರೆಜಲೇಷನು ಆಗೋಗಿದೆ ಅಲ್ಲಿ ನಾಡಕ ಮಂಡಳಿಯಲ್ಲಿ ಆಗಿದೆ ಈ ಸಿ ಬಿಲ್ಡಿಂಗಲ್ಲೂ ಆಗೋಗಿದೆ ಹಂಗಾಗಿ ಅವರು ಆಕ್ಚುಲಿ ಮೆಂಬರ್ ಅಲ್ಲ ಅವರು ಮೇಲೆ ಇವು ಏನಾಗಿದೆ ನಮ್ಗೊಂದು ಅಧಿಕಾರ ಇತ್ತಲ್ವ ಹೋಯ್ತಲ್ವಾ ಅನ್ನೋದಕ್ಕೆ ಅವರು ಆರೋಪಗಳು ಮಾಡ್ತಾ ಇದ್ದಾರೆ ಅದು ಶುದ್ಧ ಸುಳ್ಳು ಆಮೇಲೆ ಲಕ್ಷಗಟ್ಟಲೆ ನಾನು ದುಡ್ಡು ಕೊಟ್ಟಿದ್ದೀನಿ ಒಂದು ಲಕ್ಷ ಕೊಟ್ಟಿದ್ದೀನಿ ಪ್ರೂಫ್ ಕೊಡಬೇಕಲ್ವಾ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ಒಂದು ಲಕ್ಷ ಕೊಟ್ಟಿದರೆ ಅದಕ್ಕೆ ನಾವು ಚೆಕ್ ಮುಖಾಂತರ ಕೊಟ್ಟಿದ್ದೀರಾ ಕ್ಯಾಶ್ ಕೊಟ್ರೆ ಕ್ಯಾಶ್ ಯಾವಾಗ ಕೊಟ್ಟ್ರಿ ಯಾರ ಮುಖಾಂತ್ರ ಕೊಟ್ಟ್ರಿ ಏನಾದ್ರು ಇರಬೇಕು ನಾವು ಪ್ರತಿ ಯಾವುದೇ ಫಂಕ್ಷನ್ ಮಾಡಬೇಕಾದ್ರೆ ನಾವೆಲ್ಲ ನಮ್ಮ ಡೈರೆಕ್ಟ್ರುಗಳು ಡೋನರ್ಗಳು ಯಾರ್ಯಾರು ಆಗ್ತಾರೋ ಅವ್ರು ಅವ್ರದ್ದೆಲ್ಲ ಅದು ಈಗಲೂ ಇದೆ ನಿಮಗೆ ಪಟ್ಟಿ ಕೊಡ್ತೀವಿ ಒಂದು ಸರಿ ಪ್ರತಿಮಾ ಪುರಸ್ಕಾರದಲ್ಲಿ ಕಲೆಕ್ಷನ್ ಎಷ್ಟಾಗಿತ್ತು ಅವರವರು ಡೈರೆಕ್ಟ್ರ್ ಎಷ್ಟು ಕೊಟ್ಟರು ಸಂಘ ಎಷ್ಟಾಗಿತ್ತು ಅದೆಲ್ಲ ಅದು ಲೆಕ್ಕ ಆಗಿದೆ ಅದು ಅವರು ಆರೋಪ ಮಾಡೋದು ಸುಳ್ಳು ಅವರು ಲಕ್ಷಾಂತ ಗಟ್ಟಲೆ ಕೊಟ್ಟಿದ್ದರೆ ಅದಕ್ಕೆ ಅವ್ರಿಗೆ ಮಾಹಿತಿ ಇರಬೇಕು ನಾನು ನಾನು ಒಂದು ಲಕ್ಷ ಕೊಟ್ಟಿದ್ದೀನಿ ಅಂದರೆ ಚೆಕ್ ಕೊಟ್ಟಿದ್ದೀನ ಯಾವುದೂ ಮುಖಾಂತರ ಕೊಟ್ಟಿರೋದಕ್ಕೆ ಒಂದು ಪ್ರೂಫ್ ಇರಬೇಕು ಸುಮ್ಮ ಸುಮ್ಮನೆ ಆರೋಪಗಳು ಮಾಡ್ತಾರೆ ಲಕ್ಷಗಟ್ಟಲೆ ಅಲ್ಲಿ ಏನು ಕರಂಜೆ ಮಠದಲ್ಲಿ ಮಠಕ್ಕೆ ದುಡ್ಡು ಕೊಟ್ಟಿರೋದು ಕೊಟ್ಟಿಲ್ಲ ಅಂತ ಹೇಳ್ತಾರೆ ಮಠ ಮಠದ ಪೀಠಾಧ್ಯಕ್ಷರಿದ್ದಾರೆ ಕರಂಜೆ ಉತ್ತಾನಂದ ಸ್ವಾಮಿಗಳು ಅವ್ರನ್ನ ಪ್ರಶ್ನೆ ಮಾಡಬೇಕು ಪ್ರಶ್ನೆ ಮಾಡಿ ನಾವು ನಿಮಗೆ ಅವ್ರ ನಂಬರ್ ಎಲ್ಲ ಕೊಡ್ತೀವಿ ಸ್ವಾಮೀಜಿಯವ್ರ ನಂಬರ್ ಕೊಡ್ತೀರಿ ಅಲ್ಲಿ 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 ಸೆಕ್ರೆಟ್ರಿಗಳು ಅವರೆಲ್ಲ ಇರ್ತಾರೆ ಅವ್ರ ನಂಬರ್ ಕೊಡ್ತೀರಿ ನಮಗೆ ಆದ್ರೂ ಯಾವುದಾದ್ರೂ ಜವಾಬ್ದಾರಿ ಈಗ ದುಡ್ಡು ವಸೂಲಿ ಮಾಡೋದಾಗಲಿ ಅಲ್ಲಿಂದ ಮಾಡೋದು ಯಾವುದಾದ್ರು ಕೊಟ್ಟಿದ್ದರೆ ಕಲೆಕ್ಷನ್ ಮಾಡಿ ನಾವು ಕೊಡಬೇಕಾಗಿ ಅವರು ಬರ್ತಾರೆ ವರ್ಷಕ್ಕೊಂದ್ಸರಿ ಅವರು ಬಂದು ಅವರು ಫಂಕ್ಷನ್ ಮಾಡ್ತಾರೆ ವರ್ಷ ವರ್ಷ ಅದಕ್ಕೇನೋ ದೇಣಿಗೆ ಅವರವ್ರ ಮನೆಗಳಲ್ಲಿ ಕೈಲಾದಷ್ಟು ಸಹಾಯ ಮಾಡ್ತಾರೆ ಅವ್ರು ಎಲ್ಲರೂ ಅದು ಅದು ಬಿಟ್ಟರೆ ನಾವು ಯಾರತ್ರೂ ದುಡ್ಡಿಸ್ಕೊಂಡಾಗ್ಲಿ ಅವ್ರಿಗೆ ಮಠಕ್ಕೆ ನಾವು ಮೋಸ ಮಾಡಿರೋದು ಅಂದಲ್ಲ ಶುದ್ಧ ಸುಳ್ಳು ಆಗಿರೋ ಸಂಘ ಇದಕ್ಕೆ ಅದು ಶಕ್ತಿ ಇದೆ ಸುಮ್ಮ ಸುಮ್ಮನೆ ಆರೋಪಗಳ ಮಾಡೋದು ಈಗ ಅಧಿಕಾರ ಇದೆ ಅವ್ರು ಮಾಡ್ಕೊಂತಾರೆ ಮಾಡ್ಕೊತಾರೆ ಇದೇನು ಇದು ಪ್ರಜಾಪ್ರಭು ಪ್ರಭುತ್ವದ ಇದು ಸಂಘ ಯಾರು ಬೇಕಾದರೂ ಎಲೆಕ್ಷನ್ ನಿಂತ್ಕೊಬೋದು ಯಾರು ಯಾರು ಬೇಕಾದ್ರೂ ಗೆಲ್ಬಹುದು ಯಾರು ಬೇಕಾದರೂ ಆಗ್ಬೋದು ಮುಂಚೆ ನಾನು ಬರ್ತಿದ್ದಕ್ಕೆ ಮುಂಚೆ ಬೆಂಗಳೂರರೇ ರಾಜ್ಯಾಧ್ಯಕ್ಷರಾಗಿರಬೇಕು ಅಂತಿತ್ತು ಅದನ್ನು ತೆಗೆದು ಯಾರು ಬೇಕಾದರೂ ಆಗ್ಬೋದು ಅಂತ ನಾವು ಬೈಲಾದಿಪ್ಪಡಿ ಮಾಡಿಸ್ತೇವೆ ಮತ್ತೊಂದು ಕಾನೂನಿತ್ತು ಈ ಅಧ್ಯಕ್ಷರು ಕಾರ್ಯದರ್ಶಿ ನಾನು ಈಗ ಒಬ್ಬರು ಇವರು ಕಾರ್ಯದರ್ಶಿ ಅಂತಿಟ್ಕೊಂಡು ಆಗಿದ್ದಾರೆ ಅಂತ ಇಟ್ಕೊಂಡ್ರೆ ಮುಂದಿನ ಎಲೆಕ್ಷನ್ ಇಲ್ಲಂಗಿಲ್ಲ ಅವ್ರು ಕಂಟಿನ್ಯೂ ಡೈರೆಕ್ಟ್ರಾಗಿದ್ದು ನಾವು ಅದು ತಪ್ಪಲ್ವ ನನ್ನ ಮೇಲೆ ಅವಿಶ್ವಾಸ ಇರ್ತದೆ ಅಂತ ಇಟ್ಕೊಡಿ ಜನಗಳಿಗೆ ನಾನು ಎಲೆಕ್ಟೆಡ್ ಆಲ್ರೆಡಿ ನೆಕ್ಸ್ಟು ಬಾಡಿಗೆ ಎಲೆಕ್ಟೆಡ್ ಆಗ್ತಾ ಇದೆ ಪ್ರೆಸಿಡೆಂಟು ಸೆಕ್ರೆಟರಿ ಅದು ತಪ್ಪಲ್ವಾ ಅದಕ್ಕೆ ನಾನು ಆ ಬೈಲ ಅದನ್ನು ತಿಪ್ಪಡಿ ಮಾಡಿದ್ದೀನಿ ಎಲ್ಲರೂ ಎಲೆಕ್ ಎಲೆಕ್ಟ್ ಎಲೆಕ್ಷನ್ ಮಾಡಬೇಕು ಅಧ್ಯಕ್ಷ ಕಾರ್ಯದರ್ಶಿ ಮುಂದಿನ ಟರ್ಮ್ಗೆ ನಾಮಿನೇಟ್ ಆಗ್ತಾರೆ ಅನ್ನೋದು ತಪ್ಪು ಎಲ್ಲರೂ ಎಲೆಕ್ಷನ್ ಎನಸ್ಕೋಬೇಕು ಅಂತ ಮಾಡಿದ್ದೀವಿ ಬೈಲಾ ತಿದ್ದುಪಡಿ ಮಾಡಿ ಅವೆಲ್ಲ ತಪ್ಪ ಸುಮ್ಮನೆ ಈಗ ಬೈಲಾ ತಿದ್ದುಪಡಿ ಮಾಡೋದು ಈ ಜನರಲ್ ಬಾಡಿಯಲ್ಲಿ ಅಪ್ರೂವ್ ಮಾಡಿಕೊಂಡು ಬೈಲಾ ತಿದ್ದುಪಡಿ ಮಾಡಿರೋದು ಮುಂಚೆ ಏನು ಮಾಡಿದ್ರು ಬೆಂಗಳೂರಲ್ಲಿ ಬೆಂಗಳೂರಲ್ಲೇ ಎಲೆಕ್ಷನ್ ಟೋಟಲ್ ಇಲ್ಲಿ ನಾನು ಬಂದಾಗ ಸಾವಿರದ ಆರುನೂರು ಮೆಂಬರ್ ಇದ್ದರು ಈಗ ಹದಿನೈದು ಸಾವಿರ ಮೆಂಬರ್ ಇದೆ ಈಗ ನಾವೇನು ಮಾಡಿದೀರಿ ಈ ವ್ಯವಸ್ಥೆಗಳು ಸರಿ ಅಂತ ಹೇಳಿ ಈ ಈಗ ಟೋಟಲ್ ಆಗಿ ಬೆಂಗಳೂರಲ್ಲಿ ಕ್ಷೇತ್ರ ಏನು ಬರುತ್ತೆ ಬೆಂಗಳೂರು ನಗರ ನಗರಕ್ಕೆ ಮಾತ್ರ ಎಲೆಕ್ಷನ್ ಇಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಎಲೆಕ್ಷನ್ ಎಲ್ಲಿ ವೋಟರ್ಸ್ ಸಾವಿರ ಜನ ವೋಟರ್ಸ್ ಇರ್ತಾರೋ ಅಲ್ಲಿ ಬೂತ್ಗಳು ಇಟ್ಕೊಂಡು ಅಲ್ಲೇ ಮಾಡ್ತಾ ಇದೆ ಯಾಕೆಂತಂದರೆ ಒಂದು ಎಲೆಕ್ಟೆಡ್ ಆಗಬೇಕು ಅಂದರೆ ಸಾವಿರ ಸಾವಿರ ಮೆಂಬರ್ ಅಥವಾ ಐನೂರು ಮೆಂಬರ್ ಅಂತ ಏನು ಮಾಡ್ಕೊಂಡಿದ್ದೀವಿ ಅಷ್ಟಿದ್ರೆ ಮಾತ್ರ ಅಲ್ಲಿ ಈಗ ನಮ್ಮ ಈ ಬೆಂಗಳೂರಲ್ಲಿ ಒಂದು ಐದು ಸಾವಿರ ಇದ್ದಾರೆ ಅಂತಂದರೆ ಹತ್ತು ಜನ ಮೆಂಬರ್ ಐನೂರು ಐನೂರು ಮೆಂಬರ್ ಅಂದರೆ ಏಳ್ನೂರ ಐವತ್ತು ಮೆಂಬರ್ ಅಂದರೆ ಆರು ಮೆಂಬರ್ ಈ ಥರ ಮಾಡಿಕೊಂಡು ಬೈಲ ತಿದ್ದುಪಡಿ ಮಾಡಿದ್ದೀರಿ ಯಾಕೆ ಅಂತಂದರೆ ಮಹಿಳೆಯರಿಗೂ ರಿಸರ್ವೇಶನ್ ಮಾಡಿದ್ದೀರಿ ಅವರು ರಿಸರ್ವೇಷನೇ ಇಲ್ಲ ಹೊರ್ಗಡೆ ರಿಸರ್ವೇಷನ್ ಹೋಗ್ತಾರೆ ಇಲ್ಲಿ ರಿಸರ್ವೇಷನ್ನೇ ಇಲ್ಲ ಮಹಿಳೆಯರಿಗೆ ರಿಸರ್ವೇಶನ್ ಇದೆ ಈಗ ಆಮೇಲೆ ಈ ಡೋಬಿ ಘಾಟ್ಗಳಿಗೆ ರಿಸರ್ವೇಶನ್ ಇದೆ ಡೋಬಿ ಘಾಟ್ಗಳು ಡೋಬಿ ಘಾಟ್ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಡೋಬಿ ಘಾಟ್ ನಿರ್ಲಕ್ಷ್ಯ ಮಾಡ್ತಾರೆ ಡೋಬಿ ಘಾಟ್ ಅವ್ರು ಹೇಳಬೇಕು ಡೋಬಿ ಘಾಟ್ ನೆಕ್ಸ್ಟ್ ನಾನು ಕರೆಸ್ತೀನಿ ಐದಾರು ಜನ ಡೋಬಿ ಘಾಟ್ಗಳ ಅಧ್ಯಕ್ಷಗಳನ್ನೆಲ್ಲ ಕರೆಸ್ತೀನಿ ಅವ್ರು ಮಾತಾಡ್ತಾರೆ ಅವರು ನಾವು ನಿರ್ಲಕ್ಷ್ಯ ಮಾಡಿದ್ದೀರಿ ಅಂತ ಅವ್ರು ಹೇಳಬೇಕಲ್ವಾ ಸುಮ್ಮ ಸುಮ್ಮನೆ ಇವ್ರು ಯಾರೋ ಒಬ್ಬ ಒಬ್ಬರು ಒಬ್ಬರೇ ಒಬ್ಬರಿಗೆ ಹೇಳ್ಬಿಟ್ಟು ಮಾಡೋದು ತಪ್ಪಾಗುತ್ತೆ ಅವರು ಡೋಬಿ ಘಾಟ್ಗಳವ್ರಿಗೆ ಅದು ವ್ಯಕ್ತಿತ್ವ ಇದೆ ಅವ್ರಿಗೆ ಅದು ನಮ್ಮ ಡೋಬಿ ಘಾಟ್ಗಳಂದರೆ ನಮ್ಮ ಬಟ್ಟೆ ಒಗೆ ನಮ್ಮ ಶಕ್ತಿ ಹಂಗಾಗಿ ನಾವು ಅವ್ರನ್ನ ನಿರ್ಲಕ್ಷ್ಯ ಮಾಡೋ ಮಾತಾ ಇಲ್ಲ ಆ ಥರ ಎಲ್ಲ ತಪ್ಪು ತಪ್ಪು ಮಾಹಿತಿಗಳನ್ನ ಮಾಧ್ಯಮಕ್ಕೆ ಕೊಟ್ಕೊಂಡು ಈ ಜನರಿಗೆ ದಿಕ್ ದಿಕ್ ತಪ್ಪಿಸ್ತಾರೆ ಈಗ ಇವರು ಎಷ್ಟೊಂದು ಮಾಡಿದ್ದಾರೆ ಈಗ ನೆನ್ನೆ ಮೊನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾರೆ ಯಾರಾದರೂ ರಿಯಾಕ್ಟ್ ಮಾಡಬೇಕಲ್ಲ ಒಳ್ಳೇದು ಮಾಡಿದ್ದಾರೆ ಇಂಥ ಕರೆಕ್ಟ್ ಮಾಡಿದ್ದಾರೆ ಯಾರು ರಿಯಾಕ್ಟೇ ಮಾಡ್ತಾ ಇಲ್ಲ ಯಾಕೆ ರಿಯಾಕ್ಟ್ ಮಾಡ್ತಾರೆ ಸತ್ರೆ ಅಂತ ರಿಯಾಕ್ಟ್ ಮಾಡ್ತಾರೆ ಸತ್ಯ ಅಲ್ಲದ್ರೆ ಯಾರು ರಿಯಾಕ್ಟ್ ಮಾಡಲ್ಲ ಇದು ಶುದ್ಧ ಸುಳ್ಳು ಆರೋಪ ಆಮೇಲೆ ಪ್ರಧಾನ ಕಾರ್ಯದರ್ಶಿ ಅವ್ರನ್ನ ಡಮ್ಮಿ ಮಾಡಿದ್ದಾರೆ ಅವರು ಇದನ್ನು ಪ್ರಧಾನ ಕಾರ್ಯದರ್ಶಿ ಬರ್ತಾ ಇದ್ದಾರೆ ಅವ್ರು ಹೇಳ್ತಾರೆ ಪ್ರಧಾನ ಕಾರ್ಯದರ್ಶಿ ಇಲ್ಲಿ ನಿಮ್ಮ ನಿಮಗೆ ಒಂದು ಜರಾಕ್ಸ್ ಕೊಡ್ತೀನಿ ಬೈಲ ನೋಡ್ಕೊಳ್ಳಿ ಪ್ರಧಾನ ಕಾರ್ಯದರ್ಶಿ ಏನು ಅವ್ರ ಅಧಿಕಾರ ಇತ್ತು ಅವರು ಉಪಯೋಗಿಸ್ತಾರೆ ಅದು ಬಿಟ್ಟು ನಾವು ಅವ್ರು ಅವ್ರ ಅಧಿಕಾರ ಅಂತ ತೊಗೊಳಕ್ಕೆ ನಮ್ ಕಾಯಲ್ಲ ನನ್ನ ನನ್ನ ಅಧಿಕಾರ ಏನು ನಾವು ಬಳಸ್ಕೊಬೇಕಷ್ಟೇ ಅಷ್ಟೇ ಉಪಾಧ್ಯಕ್ಷನು ಅದು ಅದು ಬ ಅಧಿಕಾರ ವ್ಯಾಪ್ತಿ ಎಂದಿದೆ ಅದನ್ನು ಅವ್ರು ಅವ್ರು ಬಳಸ್ಕೊತಾರೆ ಸುಳ್ಳು ಸುಳ್ಳು ಅವ್ರು ಹೇಳ್ತಾರೆ ಯಾಕೆಂತಂದರೆ ಮತ್ತು ಸ್ವಾಮೀಜಿ ಕಡ್ಗಾಣಿಸ್ಬಿಟ್ಟಿದ್ದಾರೆ ಸ್ವಾಮೀಜಿನ ಕರೆಯೋದಿಲ್ಲ ಯಾರು ಹೇಳಿದ್ರು ಹೋದ್ಸರಿ ಪ್ರ ನಾವು ಮಾಡಿದ್ದು ಕಾರ್ಯಕ್ರಮ ಲಾಸ್ಟ್ ಟೈಮ್ ಪ್ರತಿಭಾ ಪುರಸ್ಕಾರ ನಮ್ಮ ಕಾರ್ಯದರ್ಶಿಗಳೇ ಲೆಟರ್ ಕಳಿಸಿದ್ದಾರೆ ಫೋನಲ್ಲಿ ಮಾತಾಡಿದ್ದಾರೆ ಬರ್ತೀನಪ್ಪ ನಮ್ಮ ಫೋನ್ ಹಾಕ್ಸಿ ಅಂತ ಇನ್ವಿಟೇಷನ್ ಇದೆ ನಾವು ಎಲ್ಲರಿಗೂ ಹಾಕ್ಸಿದ್ವಿ ಸ್ವಾಮೀಜಿ ಮೂರು ಜನ ಇದ್ದಾರೆ ಮೂರು ಜನ ಏನು ಅಲ್ಲಿ ಫೋಟೋದಲ್ಲಿದ್ದಾರೆ ಅವರೆಲ್ಲ ಮೂರು ಜನ ಇದ್ದಾರೆ ಅವು ಅವರು ಎಲ್ಲರಿಗೂ ನೀವು ಇನ್ವೈಟ್ ಮಾಡೋದು ನಮ್ಗೆ ಕರ್ತಾರೆ ಅವ್ರು ಇರೋದ್ರ ಮೇಲೆ ಏನು ನಾವು ದುಡ್ಡು ತೊಗೊಂಡ್ಬಿಟ್ಟಿದ್ದೀವಿ ಅಂತ ಆರೋಪ ಮಾಡ್ತಾ ಇರೋದು ದೇವರಾಣೇ ಗುರು ನಮ್ಮ ಆತ್ಮಸಾಕ್ಷಿ ಅಲ್ಲ ಆ ಭಗವಂತನಿಗಾದ್ರೂ ನಾವು ಸಹಿಸೋಕ್ಕಾಗಲ್ಲ ಯಾಕೆಂದ್ರೆ ಅಲ್ಲಿ ಆ ಮಠ ಇದೆ ಮಠ ಅಲ್ಲ ದೇವಸ್ಥಾನ ಅದು ಆ ದೇವಸ್ಥಾನದಲ್ಲಿ ಆ ಕ್ಷೇತ್ರದಲ್ಲಿ ತುಂಬ ಪವರ್ಫುಲ್ ಕ್ಷೇತ್ರ ಇದು ಆ ಕ್ಷೇತ್ರಕ್ಕೆ ಏನಾದರೂ ನಾವು ಮೋಸ ಮಾಡಿದರೆ ನಾವಂತೂ ಉಳಿಯೋದೇ ಇಲ್ಲ ಅದು ನನಗೆ ನನಗೆ ಗೊತ್ತಿರೋ ವಿಷಯ ನಮ್ಮ ಕಾಯಿಲೆ ದೇವರ ಸೇವೆ ಮಾಡ್ತೀರಿ ಏನೋ ಅವ್ರಿಗೆ ಅಲ್ಲಿ ಭಗವಂತ ಕೊಡ್ತಾ ಇದ್ದಾನೆ ನಾವು ಕೊಡ್ತಾ ಇರ್ತೀವಿ ಅಷ್ಟು ಬಿಟ್ಟರೆ ಅಲ್ಲಿ ದುಡ್ಡು ತಿಂದಾಗಲೇ ನೀವು ಮಠಕ್ಕೆ ಕೇಳಿದ್ರು ಸರಿಯಾಗಿರಬೇಕು ನಮ್ಮ ಮಠದ ನಂಬರ್ ಸ್ವಾಮೀಜಿ ನಂಬರು ಅವ್ರೆಲ್ಲ ನಂಬರ್ ಕೊಡ್ತೀರಿ ನೀವು ಕ್ಲಾರಿಫಿಕೇಶನ್ ಕೇಳಿಕೊಡಿ ಅದು ಬಿಟ್ಟು ಅದೆಲ್ಲ ಶುದ್ಧ ಸುಳ್ಳು ಸುಮ್ಮನೆ ಆಮೇಲೆ ಏನೊಂದು ಇನ್ನೊಂದು ಆರೋಪ ಮಾಡಿದ್ದಾರೆ ಮಹಿಳೆಯರ ಮೇಲೆ ಅವರು ಈ ಸರಿಯಾಗಿ ನೆನೆಸ್ಕೊಳ್ಳೋಲ್ಲ ಒಂಥರ ಏನೋ ದುರ್ನಟತೆಯಾಗಿ ಅವ್ರನ್ನ ಏಕವಚನದಲ್ಲೆಲ್ಲ ಮಾತಾಡಿ ಯಾರಾದರೂ ಈಗ ಆರೋಪ ಮಾಡಬೇಕಲ್ವಾ ಆರೋಪ ಮಾಡಿದರೆ ನನ್ನ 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 ಬಗ್ಗೆ ಇದು ಮಾಡಿದ್ದಾರೆ ಅಂತ ಆರೋಪ ಮಾಡಬೇಕು ಯಾರೋ ಹೊರಗಡೆ ತೆಗೆದಾಕ ತೆಗೆದಾಕದ ಮೇಲೆ ಹೇಳ್ತಾರೆ ಆರೋಪ ಇಲ್ಲಿ ಪ್ರೆಸೆಂಟ್ ಇರೋರ ಕೈಲಿ ಅವ್ರ ಮೇಲೆ ನಾವು ಏನಾದ್ರು ಮಾತಾಡಿದ್ದೀನಿ ಅನ್ನೋದಕ್ಕೆ ಅವ್ರ ಜೊತೇಲಿದ್ದರು ಇಪ್ಪತ್ನಾಲ್ಕು ಗಂಟೆ ಜೊತೇಲಿರೋವಂಥವ್ರು ಅವರು ಹೇಳಬೇಕಲ್ವ ಆರೋಪ ಅದೆಲ್ಲ ಮಹಿಳೆಯರು ನಾವು ಮಹಿಳೆಯರ ಬಗ್ಗೆ ಮಾತಾಡೋಕ್ಕೆ ತಯಾರಿಲ್ಲ ಅವರು ಮಹಿಳೆಯರಿಗೆ ಒಂದು ಕ್ಲಾರಿಫಿಕೇಷನ್ ಕೊಡ್ತಾರೆ ಮುಂದಿನ ದಿನಗಳಲ್ಲಿ ನಾವು ಈ ಇದು ಏನಾಗಿದೆ ಈ ನಾವು ತೆಗೆದುಹಾಕಿದ್ದಕ್ಕೆ ಯಾವಾಗಲೂ ಇದೊಂದು ಇದು ಸುಮಾರು ಎರಡು ಒಂದೂವರೆ ವರ್ಷದಿಂದ ನಡೀತಾರೆ ರವಿಕುಮಾರ್ ಇದು ಇದು ಎರಡು ಮೂರು ಪತ್ರಿಕಾಗೋಷ್ಠಿಗಳನ್ನ ಮಾಡಿದ್ದಾರೆ ಇವರೆಲ್ಲ ಅಲ್ಲಿ ಎಲ್ಲೋ ಇದು ಇದರಲ್ಲಿ ಡಿ ಆರ್ ಕೋರ್ಟಲ್ಲಿ ಅವರು ಅಲ್ಲಿ ಇದು ಇದು ಮಾಡಿದಾಗ ಕೇಸ್ ಕೊಟ್ಟಾಗ ಅವರು ನಮಗೆ ಅದೊಂದು ಪ್ರೆಸ್ಪೆಟ್ ಮಾಡಿದ್ದಾರೆ ಅವ್ರು ಏನೋ ಆರೋಪ ಮಾಡಿದ್ದಾರೆ ಅವರು ಏನೋ ತಿದ್ದಿದ್ದಾರೆ ಅದೆಲ್ಲ ಅದೆಲ್ಲ ಮಾಡೋದು ಸರ್ಕಾರ ಇದೆ ಡಿ ಆರ್ ಇದ್ದಾರೆ ನಾವು ತಪ್ಪು ಮಾಡಿದರೆ ನಮ್ಗೆ ವಜಾ ಮಾಡ್ತಾರೆ ಅವ್ರನ್ನ ಅಕ್ಸೆಪ್ಟ್ ಮಾಡ್ತಾರೆ ಅದು ಶುದ್ಧ ಸುಳ್ಳು ಈಗ ಮೂರು ಮೀಟಿಂಗ್ ಬರದೇ ಇರೋದು ಸಾಬೀತಾಗಿದೆ ಮೂರು ಮೀಟಿಂಗ್ ಬರದೇ ಇರೋದರಿಂದ ನಾವು ತೆಗ್ದಿದ್ದೀರಿ ಆಮೇಲೆ ಇನ್ನೊಂದು ಅವ್ರಿಗೆ ನಾನು ಈ ಪತ್ರಿಕಾ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಲೆಟ್ರೇಟ್ಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಸಂಘದ ಮೇಲೆ ಲೆಟ್ರೇಟ್ಗಳನ್ನ ಬಳಸಬಾರ್ದು ನೀವು ಇನ್ನು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳು ಬರ್ದೇ ಕಾನೂನು ಕ್ರಮ ಕೈಗೊಳ್ತೀವಿ ಯಾಕೆಂದರೆ ಅವ್ರು ತೆಗ್ದಾಕದ ಮೇಲೆ ಯಾಕೆ ಲೆಟ್ರೇಟ್ ಬಳಸಬೇಕು ಅವರು ಇದಾರೆ ಅಂದರೆ ಈಗ ಬಳಸಿದ್ದಾರೆ ಅವ್ರಿಗೆ ನೋಟಿಸ್ ಕೊಡಿಸ್ತೀನಿ ಇದು ಸುಮ್ಮನೆ ಬಳಸ್ತಾರೆ ಆಮೇಲೆ ಹೊರಗಡೆ ಏ ಮಾತಾಡಿದ್ದಾರೆ ನಮಗೆ ಮಾನ ನಷ್ಟ ಆಗಿದೆ ಮಾನಷ್ಟ ಮಕ್ಕದೊಮ್ಮೆ ಆಗ್ತಾ ಇದೆ ಅದನ್ನು ಈಗಾಗಲೇ ಪೊಲೀಸ್ ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ ಆಗಿದೆ ಅಲ್ಲಿ ನಾವಿಲ್ಲ ಅಂದಿಲ್ಲ ನಮ್ಮ ತಪ್ಪಾಗಿದೆ ಅಂತ ಬರ್ಕೊಟ್ಟಿದ್ದಾರೆ ನಾವು ಆಗಲಿ ಒಂದು ಎಫ್ ಐ ಆರ್ ಆಗೋಗ್ಬೋದಿದೆ ನೋಡೋಣ ಈಗ ನಾವು ಏನು ಸಮಾಜ ಕಟ್ಟಕ್ಕೆ ಬಂದಿರೋದು ಸಮಾಜನ ಹೊಡೆಯಕ್ಕೆ ಬಂದಿದೆ ಅವ್ರು ಹೇಳ್ತಾರೆ ಎಲ್ಲ ಈಗ ರವಿಕುಮಾರ್ ಒಂದು ಆರೋಪ ಮಾಡಿದ್ದಾರೆ ನಮ್ಮ ಜೊತೆಯಲ್ಲಿ ಇರ್ತಾರೆ ನಾವು ಮುಂದೆ ಆಮೇಲೆ ನಮ್ಮ ರಿವರ್ಸ್ ಅವ್ರ ಹತ್ರ ಹೋಗಿ ಹೇಳ್ಬಿಟ್ಟಿರ್ತಾರೆ ಏನು ರಿವರ್ಸ್ ಏನೋ ನಮ್ಮ ಜೊತೇಲಿ ಅವ್ರ ಜೊತೆ ಒಟ್ಟೋಗ್ಬಿಡ್ತಾರೆ ಅಂತ ಹೇಳಿ ಯಾಕೆ ಹೋಗ್ತಾರೆ ನಾನು ಹೇಳೋದು ನಾವು ಸರ್ ನಾವು ಸರಿಯಾಗಿದ್ದರೆ ನಮ್ಮ ಜೊತೆ ಬರ್ತಾರೆ ಅವ್ರು ಸರಿಯಾಗಿದ್ದರೆ ಅವ್ರ ಜೊತೆ ಹೋಗ್ತಾರೆ ಈಗ ಎಲೆಕ್ಟೆಡ್ ಬಾಡಿ ಇಪ್ಪತ್ತೆಂಟು ಜನ ಗೆದ್ದಿರೋರು ಎಲೆಕ್ಷನಲ್ಲಿ ಈ ಸ್ಟೇಟಲ್ಲಿ ಇನ್ನು ಇ ಸಿ ಮೆಂಬರ್ಸು ಅಂತಂದರೆ ವೋಟಿಂಗ್ ಪವರ್ ಇಂಥ ಇರೋಂಥವ್ರು ಇಪ್ಪತ್ತ ಎರಡು ಜಿಲ್ಲೆ ಇದ್ದಾವೆ ನಲ್ವತ್ನಾಲ್ಕು ಜನ ಇದ್ದಾರೆ ಅವರೆಲ್ಲ ಈಗ ನಲ್ವತ್ನಾಲ್ಕು ಜನ ಈ ಇಪ್ಪತ್ತೆಂಟು ಜನ ನಾನು ಸರಿ ಇಲ್ಲ ಅಂದ್ರೆ ಅವಿಶ್ವಾಸನ ನಿರ್ಣಯ ಮಾಡಿ ಇಳಿಸ್ಬೋದು ಅದೇನು ದೊಡ್ಡದ ಈಗ ನೀವು ಚೆನ್ನಲ್ಲಾಗಿ ಯೋಚನೆ ಮಾಡಿ ಎಲ್ಲರೂ ಸರಿ ಇಲ್ಲ ಅಂತ ಹೇಳ್ತಾರೆ ಅವನು ಅವನ ಪರವಾಗಿ ಎಂತ ಹೇಳ್ತಾ ಇದ್ದಾನೆ ರವಿ ಯಾರಾದ್ರೂ ಈಗ ಅವರ ಜೊತೆಯಲ್ಲಿ ಈಗ ಎಷ್ಟೊಂದು ಹೇಳಿದ್ದಾರೆ ಯಾರಾದರೂ ಬಂದಿದ್ರ ಎಲ್ಲ ತೆಗೆದಾಕಿರೋರೆ ಬಂದಿರೋದು ಸರಿ ಈಗ ಏನಾಗಿದೆ ಸಮಾಜ ಕಟ್ಟಕ್ಕೆ ಬರಬೇಕು ಈಗ ಹೋಗಿ ಬ ಗುಲ್ಬರ್ಗ ಅಂತಾನೆ ಬರಬೇಕು ನಾವು ಬರಕ್ಕಾಗಲ್ಲ ಅಂತಂತವ್ರು ನಾವು ನಾವು ಇಟ್ಕೊಳಕ್ ತಯಾರಿಲ್ಲ ಯಾಕೆ ಸಮಾಜ ಎಲ್ಲ ಆ ಮ ರಾಯಚೂರಲ್ಲಿ ಒಂದು ರೇಪ್ ಆಯಿತು ಯಾರು ಬಂದರು ಎಲ್ಲ ಹೋದ್ರೆ ಜನ ಹೋಗಿ ನಾವು ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ರಿ ಒಂದು ಮಾಡಿದ್ದೀಗ ರಾಜ್ಯ ಸಂಘಕ್ಕೆ ಅಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ರು ಅವ್ ಪರೀಕ್ಷೆ ಮಾಡಿದ್ರು ಜೈಲಿಗೆ ಹಾಕಿದ್ರು ಈ ಥರ ಮಾಡ್ಬೇಕು ಬರಬೇಕಾದ್ರೆ ನಾನು ನಾವು ಅವ್ರು ಇಟ್ಕೊತೀನಿ ಸುಮ್ಮನೆ ಬರಲ್ಲ ಬರೀ ಪೋಸ್ಟ್ಗೆ ಎಲೆಕ್ಷನ್ ಟೈಮಲ್ಲಿ ಐಡೆಂಟಿಟಿ ಕಾರ್ಡ್ಗಳಿಗೆ ಅಲ್ಲಿ ಏನೋ ಎಲೆಕ್ಷನ್ ಬಂದರೆ ರಾಜಕೀಯ ವ್ಯಕ್ತಿಗಳು ತೋರಿಸ್ಕೊಳ್ಳೋದು ನಾನು ಇಂಥವ್ ಪೋಸ್ಟಲ್ಲಿ ಇದ್ದೀನಿ ನನಗೆ ಸಹಾಯ ಮಾಡಿ ಅಂತ ಇವೆಲ್ಲ ಮಾಡೋದು ಬಿಡೋದಿಲ್ಲ ಸರ್ ನೆಕ್ಸ್ಟು ಎಲೆಕ್ಷನ್ ಬರುತ್ತೆ ಎತ್ಕೊಂಡು ನೀವು ಮೂರು ಮೀಟಿಂಗ್ ಬಂದು ಮಾಡ್ಕೊಂಡು ಹೋಗಿ ಅದು ಬಿಟ್ಟು ನಾನು ತೆಗೆದುಹಾಕಿದಾನೆ ಅಂತ ತೆಗೆದುಹಾಕಿದ್ರೆ ನಾ ಈಗ ಡಿ ಆರ್ ಅದಕ್ಕೆ ನಮ್ಮ ನಮಗೆ ಪನಿಷ್ಮೆಂಟ್ ಮಾಡ್ತಾರೆ ನಾವು ಏಕಾಕಿ ತೆಗೆದ್ರೆ ಪನಿಷ್ಮೆಂಟ್ ಮಾಡ್ತಾರೆ ಮೂರು ಮೀಟಿಂಗ್ ಬಂದಿರೋದು ಸಾಬೀತು ಆಗದೆ ಆಗದೆ ನಾವು ಇದ್ರೆ ಅವರು ಡಿ ಆರ್ ತೆಗೆದುಹಾಕ್ತಾರೆ ಅದು ಬಿಟ್ಬಿಟ್ಟು ನೀವು ಸ ಯಾವಾಗಲೂ ಏಕರೂಪವಾಗಿ ತೆಗಿತಾರೆ ಸರ್ವಾಧಿಕಾರ ಬಳಸ್ತಾರೆ ಈ ತರ ಎಲ್ಲ ಮಾತಾಡಿದೆ ಅದು ಶುದ್ಧ ಸುಳ್ಳಾಗಿದೆ ಸುಮ್ ಸುಮ್ನೆ ಈಗ ನಾವು ಒಬ್ಬರೇ ಆಗಿದ್ರೆ ಪರವಾಗಿಲ್ಲ ಬೋರ್ಡ್ ಆಫ್ ಡೈರೆಕ್ಟ್ ಇರ್ತಾರೆ ನಾವೊಬ್ಬನೇ ನಿರ್ಣಯ ಮಾಡಕ್ ಆಗೋದೇ ಇಲ್ಲ ಇಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ ನಿರ್ಣಯ ಮಾಡಿ ಎಲ್ಲಾದ್ರೂ ಒಪ್ಪಿಗೆ ಮೇರೆಗೆ ಅವ್ನು ತೆಗೆದಿದ್ವಿ ಬಟ್ಲಿ ಮಾತುಕತೆ ಮುಖಾಂತರ ಬಂದ್ರೆ ರವಿಕುಮಾರ್ ತಿರ್ಗಾ ಪಾಪ ತಗೊಂಡ್ ತಾವೇ ಹೇಳಿದ್ರಿ ಮಾತುಕತೆ ಮುಖಾಂತರ ಮಾತುಕತೆ ಮುಖಾಂತರ ಹೇಳ್ ಅವನು ನನ್ನ ತಗೊಪಡ ಕೇಳಿ ಅನ್ನೋ ಹೇಳಿದ್ದ ಅದನ್ನ ನಾವು ಅವ್ರ ವಿಷಯ ನಾವು ಹೋಗಲ್ಲ ಬೇಡ ಮಹಿಳೆಯದ್ದು ಅದು ಅವರ ವೈಯಕ್ತಿಕ ಅದು ನಮಗೆ ಬೇಡ ಅವರ ಯಾರು ಮಾಡಿದಾರೋ ಅವರು ಮಾಡ್ಕೊತಾರೆ ನಮಗೆ ಬೇಡ ಆ ಹಾಗೂ ಇವರು ರವಿಕುಮಾರರು ಅವ್ನು ಹೇಳ್ಕೊಳಿಸಿದ್ದ ನಮ್ಮ ಡೈರೆಕ್ಟರ್ ಒಬ್ರು ಏನೋ ಮಾತು ಮಾತಾಡ್ಬೋದು ಸರ್ ಅವ್ರು ತಗೊಳ್ಳಿ ಮತ್ತೆ ಯಾಕೆ ಅವರು ಬರಲಿಲ್ಲ ಸರ್ ಅದಕ್ಕೆ ನಾವು ಉದಾಹರಣೆ ಸರ್ ಅವರು ಅಧ್ಯಕ್ಷ ಮಾತು ಒಪ್ಕೊಂಡ್ಮೇಲೆ ನಾನು ನಮ್ಮ ಪ್ರಧಾನ ಪ್ರಧಾನಕರ್ಶಿ ಮತ್ತೆ ನಮ್ಮ ಶ್ರೀನಿವಾಸ ಇದ್ದಾರೆ ಅವರು ನಮ್ಮ ಮೂವರನ್ನು ಫೋನಾಗಿ ಮಾತಾಡಿದ್ದೀನಿ ಸರ್ ದಯವಿಟ್ಟು ಲಿಖುಮಾರ್ ನೀವು ಅಲ್ಲಿ ಅವ್ರಿರ ಹತ್ರ ಹೇಳ್ತಾರೆ ಅಂತ ಬೇಡ ನಿಮ್ಗೆ ಏನೇ ತಪ್ಪು ಬನ್ನಿ ಅಧ್ಯಕ್ಷ ಹತ್ರ ಕೂತ್ಕೊಳ್ಳೋಣ ನಾವು ಸಭೆಗೆ ಬನ್ನಿ ನಮ್ಗೆ ಆಡಳಿತ ಮಾಡಿದ್ರೆ ಮೀಟಿಂಗ್ ಹಿಡಿತದಲ್ಲ ಅವತ್ತು ಬನ್ನಿ ನೀವು ನೀವು ಬಂದರೆ ಎದುರು ಬಂದರೆ ತಾನೆ ಸರ್ ಮಾತಾಡ್ತಾ ನೀವೆಲ್ಲೋ ಇದ್ಕೊಂಡು ಬೇರೆ ಬೇರೆ ಆಪಾದನೆ ಮಾಡಿಕೊಂಡು ನೀನು ಅದು ಇದು ಮಾಡ್ಕೊಂಡು ಇರಬಾರಪ್ಪ ಅಂದ್ಬಿಟ್ಟು ನಾನೇ ಸಂತವಾಗಿ ಸರ್ ನಾನು ಮಾತಾಡಿದ್ದೀನಿ ನಮ್ಮ ಪ್ರಕಾಶ್ ಅವರು ಪ್ರಧಾನದರ್ಶಿ ಮಾತಾಡಿದ್ದಾರೆ ಶ್ರೀನಿವಾಸ್ ಅಂತ ಇದ್ದಾರೆ ನಮ್ಮ ಚೇರ್ಮನ್ ಈ ಹಾಸ್ಟೆಲ್ ಚೇರ್ಮನ್ ಇದ್ದಾರೆ ಅವರು ಮಾತಾಡಿದ್ದಾರೆ ಒಂದು ನಾಲ್ಕೈದು ಜನ ನಾವು ನೋಡ್ತು ಸರ್ ಬನ್ನಿ ಹೇಳಿಕುಮಾರ್ ನೀವು ಅಧ್ಯಕ್ಷ ಹತ್ರ ಮನವಿ ಮಾಡೋಣ ಅಧ್ಯಕ್ಷ ಹತ್ರ ಮಾತಾಡೋಣ ಮುಕ್ತವಾಗಿ ನೀವು ನೀವು ಮಾತಾಡಿ ಸರ್ ನೀವು ಬರ್ದಿದಕ್ಕೆ ನಾನು ಏನು ಸರ್ ಇದು ಪ್ರಜಾಪ್ರಭುತ್ವ ಏನಲ್ಲಿದ್ರೆ ಮಾತಾಡ ಬರಲಿ ಇದು ಕಾನೂನು ಬಿಟ್ಟು ಕುತ್ಕೊಂಡು ಮಾತಾಡ್ತೀನಿ ಯಾಕೆ ಬರ್ತಾ ಇಲ್ಲ ಅನ್ನೋದು ನಾವು ಪ್ರೆಸ್ ಅಲ್ಲಿ ಹೇಳಕ್ಕೆ ಅವ್ನು ಬರ್ತಾ ಇಲ್ಲ ತಪ್ಪು ಮಾಡಿದ್ರೆ ಮನುಷ್ಯ ಬರಕ್ ಆಗಲ್ಲ ಅದಕ್ಕೆ ಬರ್ತಾ ಇಲ್ಲ ಬರ್ಲಿ ಏನು ಏನಾದ್ರು ನಾನು ಏನು ತಪ್ಪು ಮಾಡಿಲ್ಲ ಅಂತ ಹೇಳಿ ನೀವಪ್ಪ ನೀನ್ ತಪ್ಪು ಮಾಡಿದ್ದೆ ಅದಕ್ಕೆ ತೆಗೆದಿದ್ದೀನಿ ಅಂತ ಹೇಳ ವೈಯಕ್ತಿಕ ವೈಯಕ್ತಿಕ ವಿಚಾರಗಳು ಏನೋ ನಾವು ನಾವೇನು ಮಾತಾಡಕ್ಕೆ ತಯಾರಿ ಅವರು ನಮ್ಮ ನಮ್ಮ ಕಾನೂನು ಪ್ರಕಾರ ಮೂರ್ ಮೀಟಿಂಗ್ ಬಂದಿಲ್ಲ ತೆರೆದಿ ಅಷ್ಟೇ ಅಷ್ಟೇ ನಿಗಮ ಮಂಡಳಿದು ನಮ್ಮ ನಮ್ಮ ನಮ್ ಜನಾಂಗದ್ದು ಏನು ನಿಗಮ ಅದ ಅದು ಮಾಡ್ತಿದೆ ಅಂತ ಹೇಳ್ತಾ ಇದ್ದೀವಿ ಯಾರು ಮಾಡ್ತಾ ನಾವು ಗೊತ್ತಿಲ್ಲ ನಾವು ನಾವಾಗಿ ನಾವು ಯಾವ್ದು ನಮ್ಮ ಸಂಘದಿಂದ ಯಾರು ಕೇಳಿಲ್ಲ ನಾವು ಒತ್ತಾಯದ್ದು ಅದ್ ನಿಗಮದ್ದು ಈಗ ಮುಂದಿನ ವಾರ ಅನೌನ್ಸ್ ಮಾಡ್ತಾ ಇದೆ ನಿಗಮ ನಿಗಮಾಣಿಗೆ ಆಗುತ್ತೆ ನಾವು ಅದು ನಿಗಮಕ್ಕೆ ಜಾಸ್ತಿ ದುಡ್ಡು ಕೊಡಿ ಅಂತ ಕೇಳಿದ್ದೀವಿ ಸುಮ್ಮನೆ ನಿಗಮ ಮಾಡಬೇಡಿ ನಿಗಮ ದುಡ್ಡು ಕೊಡೋಕಿದ್ರೆ ಮಾಡಿ ಅಂದ್ರೆ ಬೇಡ ಬೇಡ ಸುಮ್ಮನೆ ಹಂಗೆ ಇದ್ರು ಪರವಾಗಿ ಹೇಳಿದಿರಿ ಏನೋ ಮಾಡ್ತೀರಿ ಅಂತೇಳಿ ಸಿ ಎಮ್ ಅವ್ರು ಕರೆಸಿ ಮಾತಾಡ್ತೀವಿ ನಿಗಮ ಮಾಡ್ತೀವಿ ಹಾಗಾಗಿ ನಿಗಮ ಆಗುತ್ತೆ ಅದು ಈಗ ಬೋರ್ಡ್ ಈಗ ಇಪ್ಪತ್ತ್ಮೂರು ಜನ ಇದೆಯಲ್ಲೇ ಆಗೋದು ಆಗೋ ಚಾನ್ಸಸ್ ಇತ್ತು ಇಲ್ಲ ಮುಂದಿನ ಮುಂದಿನ ಈಗ ನಿಮ್ಮ ಪ್ರಶ್ನೆಗೆ ಮೊದಲನೇ ಉತ್ತರ ಏನಪ್ಪ ಅಂದ್ರೆ ನೀವು ಕಣ್ಮುಂದೆ ನಾನು ಹೇಳ್ಕೊತೀನಿ ಈಗ ರಾಜ್ಯಾಧ್ಯಕ್ಷಿ ಮೊದಲನೆಯಾಗಿ ಗೌರವಯುತವಾಗಿ ನಾನು ಕಾಣ್ತಾ ಇದ್ದಾರೆ ಬಗ್ಗೆ ಯಾರು ಮಾತಾಡ ಮೊನ್ನೆ ಆಗಿದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಏನು ತೀರ್ಮಾನ ಆಗಿದ್ದರು ಯಾಕೆಂದ್ರೆ ನಾವು ಇಬ್ರು ಕೂತ್ಕೊಂಡು ತೀರ್ಮಾನ ಮಾಡೋದಂತಲ್ಲ

ಒಂದು ಬಯಲ ಇರುತ್ತೆ ಎಲ್ರಿಗೂ ಅವ್ರದೇ ಆದಂತ ಅಧಿಕಾರದ ಭಿತಿ ಇರುತ್ತೆ ವ್ಯಾಪ್ತಿ ಇರುತ್ತೆ ಆ ವ್ಯಾಪ್ತಿ ಒಳಗೆ ನಾವು ಕೆಲಸ ಮಾಡ್ತೀವಿ ಉಪಾಧ್ಯಕ್ಷ ಉಪಾಧ್ಯಕ್ಷರು ಕೆಲಸ ಮಾಡ್ತಾರೆ ರಾಜ್ಯ ರಾಜ್ಯಾಧ್ಯಕ್ಷರು ಕೆಲಸ ಮಾಡ್ತಾರೆ ಸೆಕ್ರೆಟರಿ ಸೆಕ್ರೆಟರಿ ಕೆಲಸ ಸರ್ ಈಗ ಪ್ರಧಾನ ಕಾರ್ಯದರ್ಶಿ ಎಕ್ಸಿಕ್ಯೂಟಿವ್ ಪೋಸ್ಟ್ ಒಂದು ಆತ್ಮ ಆಯ್ತು ಅಂದ್ರೆ ಅವ್ರ ದೇಹ ಆಯ್ತಂತೆ ಯಾವ ಕಾರಣಕ್ಕೋಸ್ಕರ ಸರ್ ಇದು ಅವಲ ಹೇಳ್ದಂಗೆ ಕಾರ್ಯಕಾರಿಣಿ ಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಆಯಿತು ಆ ಪ್ರಸ್ತಾಪದ ವಿಚಾರಕ್ಕೆ ಬಂದಾಗ ಈಕೆ ನಮ್ಮ ದೇಶದ ತೀರ್ಮಾನ ಆಗಲಿ ನನ್ನ ತೀರ್ಮಾನ ಆಗ್ಲಿ ಅಲ್ಲ ಇದು ಮೈಕೆಲ್ ಇದನ್ನು ಇದನ್ನ ತಯಾರಿ ಕೊಡೇಬೇಕಾಗ್ತದೆ ಆ ಅವು ಆ ವ್ಯಕ್ತಿಗೂ ಸಹ ನಾನು ಕೊಟ್ಟಿದ್ದೀನಿ ಪ್ರಸ್ತಾನಕ್ ಕರೆದು ನಾನು ಸಂಜೆ ಕೊಟ್ಟಿದ್ದೀನಿ ಏಕೆಂದ್ರೆ ಇದು ನಮ್ಮ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ನಮ್ದೊಂದು ಬೈಲ ಇದೆ ಬೈಲ ಆಯಸ್ಪರ್ ಬೈಲ ಪ್ರಕಾರ ನಾವು ನಡ್ಕೊಂಡಿದ್ವಿ ಕಾರ್ಯಕಾರಿಣಿ ಸಭೆ ಸಮಿತಿ ಸಭೆಯಲ್ಲಿ ಏನು ಮಂಡಿಸ್ತಾರ ಅಲ್ಲಿ ಮೆಜಾರಿಟಿ ಬೇಕಾಗ್ತದೆ ನಾವು ನಾನು ನಾನಾಗಲಿ ಉಪಾಧ್ಯಕ್ಷರಾಗಲಿ ಮೂರು ಜನ ಮಾಡೋದ್ರ ಕೆಲಸ ಇದೆ ಅವರು ಅವರುಗಳ ಸಮ್ಮುಖದಲ್ಲಿ ಅವರ ಏನು ತೀರ್ಮಾನ ತಗೊಂಡು ಆ ತೀರ್ಮಾನ ತಕ್ಕ ನಾವು ಕೆಲಸ ಮಾಡಿದ್ದೆ ಬುಧವಂತ ಬೆಂಗಳೂರುಗಳ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ ಅಂತ ರಾಜ್ಯದ ಉಪಾಧ್ಯಕ್ಷ ಕಾರ್ಯದರ್ಶಿ ಸರ್

ನಾವು ಸ್ವಂತ ಬುಕ್ ಇಡ್ಕೊಂಡು ಯಾರೇ ಒಬ್ಬ ಡೈರೆಕ್ಟ್ ಜೊತೆಯಲ್ಲಿ ಅವ್ರ ಎಲ್ಲ ಇವ್ರ ಜಿಲ್ಲಾ ಅಧ್ಯಕ್ಷರ ಇವ್ರ ಪ್ರಧಾನ ಕಾರ್ಯದರ್ಶಿರ ಅಂತ ಸರ್ಟಿಫೈ ಮಾಡಿ ಸಿಗ್ನಲ್ ಆಗ್ತಾವಂತ ಮುಂಚೆ ಹಂಗ ಮಾಡ್ತಾ ಇರ್ಲಿಲ್ಲ ಏನಪ್ಪಾ ಅಂದ್ರೆ ಬುಕ್ ಮಾಡ್ಬಿಡುತ್ತಾರೆ ಮೀಟಿಂಗ್ ಪ್ರಯತ್ನ ಮಾಡ್ತಾರೆ ಗೊತ್ತಾರ ದೂರದಿಂದ ಬಂದಿರೋ ಕಥೆನೆ ಹಿಂಗೆ ಈಗ ಈಗ ಇತ್ತೀಚೆಗೆ ಅದಕ್ಕೆ ನಾವು ಬೆಸರು ಬೇರೆ ಒಂದು ಕಡಲೆ ಆಗಿವಿ ಬೇಸರ್ಗಳ್ಗೆ ಬಂದ್ಬಿಟ್ಟು ಪಕ್ಕ ಸೈಡ್ ಮಾಡೋ ಅಂತ ಹೇಳಿ ಮುಲ್ಭಾಗದಲ್ಲಿ ಏನಾಯ್ತು ಅಂದ್ರೆ ಗಡಿಬಿಡಿ ಆಗೋಯ್ತು ಮೀಟಿಂಗ್ ಆಯ್ತು ಇವರು ಇವರೇ ನಮ್ಮನ್ನು ಕರೆದು ಯಾರೋ ದೇಶರು ಇದರಲ್ಲಿ ಯಾರ ಪ್ರಧಾನ ಕಾರ್ಯದರ್ಶಿ ಸಿಗ್ನೇಚರ್ ಆಕ್ಸಿ ಮಾತ್ರ ಬಾಲ್ದಲ್ಲಿ ನಿಂತ್ಕೊಂಡ್ರು ಈಗ ಹಂಗಾದಾಗ ಯಾರು ಹಾಕ್ತಿದ್ರು ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ನಾವು ಕನ್ಸಿಡರ್ ಮಾಡಿದ್ವಿ ಅದಕ್ಕೆ ನಾವು ರಘು ಕುಮಾರ್ ಅನ್ನೋದು ನಾ ಇ ಸಿ ಮೆಂಬರ್ ಅಂತ ಕನ್ಸಿಡರ್ ಮಾಡಿದ್ವಿ ಪಪ್ಪ ಮಾಡಬೇಕು ಸ್ವಾಮಿ ಸ್ವಾಮೀಜಿ ನಮ್ಗೆ ಕರೆದಿಲ್ಲ ನಾನು ಯಾವ ಕಾರ್ಯಕ್ರಮ ಅವ್ರದಾದ ಕಾರ್ಯಕ್ರಮಗಳಿರ್ತವೆ ಬರಕ್ ಆಗಲ್ಲೊಂದ್ಸರಿ ಎಲ್ಲ ಕಾರ್ಯಕ್ರಮ ಅವರು ನಾವು ಜೊತೆನೆ ಹೋಗ್ತೀವಿ ಕೆಲವು ಕಾರ್ಯಕ್ರಮಗಳು ಅವೆಲ್ಲ ಶುದ್ಧ ಸುಳ್ಳಾಗಿದೆ ಸುಮ್ ಸುಮ್ಮನೆ ಸ್ವಾಮೀಜಿಗಳನ್ನ ಹೇಳ್ತಾ ಇದ್ದಾರೆ ಇವ್ರದ್ದೇನೋ ಬೆಳೆ ಕಾಳು ಬೇಯಿಸ್ಕೊಳ್ಳೋಕೆ ಸ್ವಾಮೀಜಿಗಳನ್ನ ಸುಮ್ನೆ ಸೆಂಟ್ರಲ್ ಎಳಿತಾ ಇದ್ದಾರೆ ಅದು ಶುದ್ಧ ಸುಳ್ಳು ಹಂಗಾಗಿ ಇವರು ಆರಂಭ ಮಾಡ್ತಾ ಇರೋದೆಲ್ಲ ಸುಳ್ಳಾಗಿ ಸುಮ್ಮನೆ ಅಣ್ಣ ಅಂದ್ರೆ ಹೇಳಿ ಸ್ವಾಮೀಜಿ ನಾವು ಪಟ್ಟಾಧಿಕಾರ ಮಾಡ್ಬಾರ್ದು ರಾಜ್ಯಸ್ಥಾನದಿಂದ ನಿಮ್ಮ ನೇತೃತ್ವದಲ್ಲೇ ಅವ್ರ ಪಟ್ಟಾಧಿಕಾರ ಏನು ಇರ್ಲಿಲ್ಲ ಯಾವುದೇ ರೀತಿಗೆ ನಮ್ಮ ಚಿತ್ರದುರ್ಗ ಸ್ವಾಮೀಜಿಗೆ ಏನು ಇರಲಿಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ನಮ್ಮ ರಾಜ್ಯ ಸಂಘ ಸೇರಿ ಅವರ ಪಟ್ಟಾಧಿಕಾರ ಮಾಡಿದವರು ನಮ್ಮ ರಾಜ್ಯ ಸಂಘ ನಾವು ಒಬ್ಬರೇ ಅರ್ಸು ರಾಜ್ಯ ರಾಜ್ಯ ಸುತ್ತಿದ್ದೀವಿ ಸಾವಿರಾರು ಜನ ಸೇರ್ಸಿದೀವಿ ಅವತ್ತು ಅವತ್ತು ಸಾವಿರಾರು ಜನ ಸೇರಿಸಿ ಸ್ವಾಮೀಜಿಗೊಂದು ಒಂದು ರಾಜಕೀಯವಾಗಿ ಒಂದು ಒಬ್ಬ ಹತ್ರ ಮಾತಾಡ್ಬೇಕು ಒಂದು ಸಿಎಂ ಹತ್ರಕ್ಕೆ ಹೋಗ್ಬೇಕಂದ್ರೆ ಅವ್ರಿಗೆ ಒಂದು ಇದಿರ್ಲಿಲ್ಲ ಅದನ್ನ ನಾವು ನಮ್ಮ ರಾಜ್ಯ ಸಂಘ ಮಾಡ್ತು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಮಾಡಿದ್ಕೆ ಸ್ವಾಮೀಜಿ ಬಂದಿದ್ದಾರೆ ಸುಬ್ರೇ ಸ್ವಾಮೀಜಿಗೆ ಏನ್ ಮಾಡೋದು ಇವರು ಬೇ ಇವರು ನನ್ನ ಬೆಳೆ ಬೇಸ್ ಸ್ವಾಮೀಜಿ ತಮ್ಮ ತಮ್ಮ ಪ್ರಚಾರ ಅಧ್ಯಕ್ಷ ನಿಮ್ಗೆ ಹಂಗಂದ್ರು ಹಿಂಗಂದ್ರು ಅನ್ನೋದನ್ನ ಫುಲ್ಲು ನಾವು ಸ್ವಾಮೀಜಿಗಳತ್ರ ಎಲ್ಲರೂ ನಾವು ಚೆನ್ನಾಗಿದ್ದೀವಿ ಇದಾಗ ಅವ್ರು ಹೇಳ್ತಾ ಇದ್ದರು ಅವರು ಒಂದು ವೈಯಕ್ತಿಕ ವಿಷಯವಾಗಿ ನಮ್ಮನ್ನು ಬೀದಿಗೆ ತಟ್ಟಾರೆ ಸರ್ ದಯವಿಟ್ಟು ಅದು ಸ್ವಾಮೀಜಿಗೂ ನಮ್ಗೆ ಯಾವುದೇ ರೀತಿ ಬೆಂಬಲಿಸ್ತಿಲ್ಲ ಏನಿಲ್ಲ ನಾವು ಮೂರು ಸ್ವಾಮೀಜಿ ಇದ್ರೂ ನಾವು ಚೆನ್ನಾಗಿದ್ದೀವಿ ಇದ್ದೀವಿ ಮೂರು ಸ್ವಾಮೀಜಿನೂ ನಾವು ಎಲ್ಲ ಪಕ್ಷದ್ದು ಬರೆಯುತ್ತಾ ಇದೀವಿ ನಾವು ಆ ಸಮಿತಿಗೆ ನಾವು ಪಟ್ಟಾಧಿಕಾರಿ ಮಾಡಿಸ್ತಾನೆ ಇರಲಿಲ್ಲ ಸಾವಿರಾರು ಜನ ಸರ್ ಲಕ್ಷಾಂತರ ಜನ ಸಾವಿರ ಲಕ್ಷಾಂತರ ಜನ ಸೇರಿಸಿದ್ದು ಲಕ್ಷಾಂತರ ಜನಕ್ಕೆ ಅನ್ನದಾನ ಮಾಡಿದವತ್ತು ನಮ್ಮ ಅಧ್ಯಕ್ಷ ಊರು ಊರು ತಿರುಗಿ ಆರು ತಿಂಗಳು ತಿರುಗಿದ್ವಿ ನಾವು ಆರು ತಿಂಗಳು ಇಡೀ ಜಿಲ್ಲೆ ಇಡೀ ಕರ್ನಾಟಕ ಆರು ತಿಂಗಳು ಸುತ್ತಿ ದೇಣಿಗೆ ಅಕ್ಕಿಯಿಂದ ಹಿಡಿದು ಬೆಣ್ಸೆಕಾಯಿಯಿಂದ ಹಿಡಿದು ಎಣ್ಣೆಯಿಂದ ಹಿಡಿದು ಬೇಳೆಯಿಂದ ಹಿಡಿದು ಅಕ್ಕಿ ಎಲ್ಲ ಪ್ರತಿಯೊಂದು ಸಾಲ ತರಿಸಿ ತಂದು ಹಾಕಿ ಟ್ರ್ಯಾಕ್ಟರ್ ಮುಖಾಂತರ ಬಂದಿದೆ ನಮ್ಮ ಚಿತ್ರದುರ್ಗ ಸ್ವಾಮೀಜಿ ಮಠಕ್ಕೆ